ನಮಸ್ಕಾರ ಸ್ನೇಹಿತರೆ, ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ನಮ್ಮ ಭಾರತ ದೇಶದಲ್ಲಿ ಬಡತನದಲ್ಲಿ ಭಾರಿ ಪ್ರಮಾಣದಲ್ಲಿ ಕುಸಿತ ಕಂಡಿದೆ ಎಂದು ಒಂದು ಸಂಸ್ಥೆ ವರದಿ ಮಾಡಿ ಹೇಳಿದೆ. ಹೌದು ಸ್ನೇಹಿತರೆ, 2011-12ರಲ್ಲಿ ಭಾರತದ ಒಟ್ಟು ಜನಸಂಖ್ಯೆ ಪೈಕಿ ಶೇಕಡ 21ರಷ್ಟು ಮಂದಿ ಬಡತನದಲ್ಲಿದ್ದರು. ಆದರೆ ಇದೀಗ ಬಡತನ ಪ್ರಮಾಣ ಕೇವಲ ಶೇಕಡ 8.5ಕ್ಕೆ ಕುಸಿತ ಕಂಡಿದೆ ಎಂದು ಅಧ್ಯಯನ ವರದಿಯಲ್ಲಿ ವಿವರಿಸಲಾಗಿದೆ. ಇನ್ನು ಈ ವರದಿಯನ್ನ ಭಾರತ ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಮೀಕ್ಷೆಯಲ್ಲಿ ಈ ಅಂಕಿಅಂಶ ಹೊರಬಿದ್ದಿದೆ. ತೆಂಡೂಲ್ಕರ್ ಸಮಿತಿಯ ಸೂತ್ರಗಳನ್ನು ಆಧರಿಸಿ ಹಣದುಬ್ಬರ ಸೇರಿದಂತೆ ಹಲವು ವಿಚಾರಗಳನ್ನು ಗಣನೆಗೆ ತೆಗೆದುಕೊಂಡು ಬಡತನ ರೇಖೆಯನ್ನು ನಿರ್ಧರಿಸಲಾಗಿದೆ ಎಂದು ಈ ವರದಿಯಲ್ಲಿ ವಿವರಿಸಲಾಗಿದೆ. ಇನ್ನು ಈ ವರದಿಯಿಂದ ಬಡತನ ಕುರಿತಾಗಿ ಸರ್ಕಾರದ ನೀತಿ ನಿರೂಪಣೆ ಹಾಗೂ ಯಾವುದೇ ಯೋಜನೆ ಜಾರಿಗೆ ಬರಲು ಈ ವರದಿ ಮಹತ್ವದ ಕೊಡುಗೆ ನೀಡಲಿದೆ ಎಂದು ಹೇಳಲಾಗಿದೆ. ಇನ್ನು ಈ ವರದಿಯನ್ನ ಎನ್ಸಿಎಆರ್ ಚಿಂತನಾ ಸಂಸ್ಥೆಯ ಮುಖ್ಯಸ್ಥ ಹಣಕಾಸು ತಜ್ಞ ಸೋನೆಲ್ ದೇಸಾಯಿ ಅವರ ಸಾರಥ್ಯದ ತಂಡವು ಈ ಅಧ್ಯಯನ ವರದಿ ಸಿದ್ಧಪಡಿಸಿದೆ. ಭಾರತದಲ್ಲಿ ಬಹುತೇಕ ಗ್ರಾಮೀಣ ಭಾಗದಲ್ಲಿ ಬಡತನ ಗಣನೀಯ ಪ್ರಮಾಣದಲ್ಲಿ ಕಡಿಮೆಯಾಗಿದೆ ಎಂದು ಈ ವರದಿ ಹೇಳಿದೆ. 2011-12ರಲ್ಲಿ ಗ್ರಾಮೀಣ ಭಾಗದಲ್ಲಿ ಬಡತನ ಪ್ರಮಾಣ ಶೇಕಡ 24.8ರಷ್ಟಿತ್ತು. ಇದೀಗ ಶೇಕಡ 8.6ಕ್ಕೆ ಕುಸಿತ ಕಂಡಿದೆ. ಇನ್ನು ನಗರ ಪ್ರದೇಶದಲ್ಲಿ ಬಡತನ ಪ್ರಮಾಣ ಶೇಕಡ 13.4ರಷ್ಟಿತ್ತು. ಇದೀಗ ಶೇಕಡ 8.4ಕ್ಕೆ ಕುಸಿತ ಕಂಡಿದೆ. ಇನ್ನು ಇತ್ತೀಚೆಗೆ ಎಸ್ಬಿಐ ನಡೆಸಿದ ಸಮೀಕ್ಷೆಗಿಂತಲೂ ಈ ಸಮೀಕ್ಷೆಯ ಅಂಕಿ ಅಂಶದಲ್ಲಿ ಸ್ವಲ್ಪ ಏರಿಕೆ ಕಂಡು ಬಂದಿದೆ. ಗೃಹ ಬಳಕೆ ಖರ್ಚು ವೆಚ್ಚಗಳ ಸಮೀಕ್ಷೆ ಪ್ರಕಾರ ಗ್ರಾಮೀಣ ಭಾಗದಲ್ಲಿ ಬಡತನ ಶೇಕಡ 7.2ರಷ್ಟಿತ್ತು ಹಾಗೂ ನಗರ ಪ್ರದೇಶದಲ್ಲಿ ಶೇಕಡ 4.6ರಷ್ಟು ಇದೆ ಎಂದು ಎಸ್ಬಿಐ ಸಮೀಕ್ಷೆ ಹೇಳಿತ್ತು. ಕಳೆದ ಮಾರ್ಚ್ನಲ್ಲಿ ಆರ್ಬಿಐ ಮಾಜಿ ಗವರ್ನರ್ ಸಿ ರಂಗರಾಜನ್ ಹಾಗೂ ಆರ್ಥಿಕ ತಜ್ಞ ಎಸ್ ಮಹೇಂದ್ರ ದೇವ್ ಅವರು ಭಾರತದ ಬಡತನ ಪ್ರಮಾಣ 22-23ರಲ್ಲಿ ಶೇಕಡ 10.8ಕ್ಕೆ ಕುಸಿತ ಕಂಡಿದೆ ಎಂದು ಹೇಳಿದ್ದರು. ಇನ್ನು ನೀತಿ ಆಯೋಗದ ಸಿಇಒ ಬಿವಿಆರ್ ಸುಬ್ರಹ್ಮಣ್ಯ ಅವರು ಭಾರತದ ಬಡತನ ಮಟ್ಟ ಶೇಕಡ 5ಕ್ಕಿಂತ ಕಡಿಮೆ ಇದೆ ಎಂದು ಹೇಳಿದ್ದರು. ಇದೀಗ ಭಾರತದ ಬಡತನ ನಿರ್ಮೂಲನೆ ಮತ್ತು ಮಜಲನ್ನು ತಲುಪಬೇಕಿದೆ ಎಂದು ವರದಿಯಲ್ಲಿ ಸಲಹೆ ನೀಡಲಾಗಿದೆ. ಮತ್ತು ಸಾಮಾಜಿಕ ಭದ್ರತೆ ನೀಡುವತ್ತ ಸರ್ಕಾರ ನೀತಿ ನಿರೂಪಣೆಗಳು ಸಾಗಬೇಕಿದೆ ಮತ್ತು ರೋಗಗಳು, ಮದುವೆ, ಪ್ರಾಕೃತಿಕ ದುರಂತಗಳ ನಿರ್ವಹಣೆ ಕಡೆಗೆ ಹೆಚ್ಚಿನ ಗಮನ ನೀಡಬೇಕಿದೆ. ಯಾಕೆಂದರೆ ಇವುಗಳೇ ಜನರನ್ನು ಬಡತನ ಕಡೆಗೆ ತಳ್ಳುತ್ತವೆ. ಸ್ನೇಹಿತರೆ, ಇನ್ನು ಆಹಾರಕ್ಕೆ ಸರ್ಕಾರ ಸಾಕಷ್ಟು ಸಬ್ಸಿಡಿ ನೀಡುತ್ತದೆ. ಜೊತೆಯಲ್ಲಿ ಪಡಿತರ ವಿತರಣಾ ವ್ಯವಸ್ಥೆ ಸುಧಾರಿಸಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಹಲವು ಯೋಜನೆಗಳ ಅಡಿಯಲ್ಲಿ ಜನರಿಗೆ ಹಲವು ಯೋಜನೆಗಳು ಸಿಗುತ್ತಿರುವ ಕಾರಣ ಬಡತನ ಪ್ರಮಾಣ ಗಣನೀಯ ಸುಧಾರಣೆ ಕಂಡಿರಬಹುದು ಎಂದು ಹೇಳಲಾಗುತ್ತಿದೆ. ಸ್ನೇಹಿತರೆ, ಭಾರತದಲ್ಲಿ ಬಡತನ ರೇಖೆಗಿಂತ ಜನಗಳು ಆಚೆ ಬಂದಿರುವುದು ತುಂಬಾ ಸಂತೋಷದ ವಿಷಯ. ಬಡತನ ರೇಖೆಗಿಂತ ಜನಗಳು ಆಚೆ ಬಂದಿರುವುದಕ್ಕೆ ಸರ್ಕಾರಗಳು ಕೊಟ್ಟ ಸೌಲಭ್ಯದಿಂದನಾ ಅಥವಾ ಇಲ್ಲ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಇನ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಂಬಲಿಸಿ. ನಮಸ್ಕಾರ.